ಕಾರ್ಖಾನೆ ಮುಂದೆ ಶವವಿಟ್ಟು ಕುಟುಂಬಸ್ಥರ ಪ್ರತಿಭಟನೆ, ಪರಿಹಾರಕ್ಕೆ ಆಗ್ರಹ. ನಂಜನಗೂಡು ತಾಲೂಕಿನ ಕಲ್ಲಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿರುವ New Horizon Engineering Private Limited ಕಾರ್ಖಾನೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಕಾರ್ಮಿಕರೊಬ್ಬರು ಮೃತಪಟ್ಟ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಬುಧವಾರ ಕಾರ್ಖಾನೆಯ ಮುಂದೆ ಶವವಿಟ್ಟು ಪ್ರತಿಭಟನೆ ನಡೆಸಿದರು. ಕಾರ್ಖಾನೆ ಆಡಳಿತ ಮಂಡಳಿ ಸೂಕ್ತ ಪರಿಹಾರ ನೀಡಲು ನಿರಾಕರಿಸಿದ ಕಾರಣ ಈ ಪ್ರತಿಭಟನೆ ನಡೆಸಲಾಯಿತು. ದೇವಿರಮ್ಮನಹಳ್ಳಿಯ ಉಂಡಿ ಗ್ರಾಮದ ನಿವಾಸಿ ಶಿವಶಂಕರ್ ಎಂ ನಲವತ್ತ ಎಂಟು ವರ್ಷ ಅವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕಾರ್ಖಾನೆಯಲ್ಲಿ ಕಾರ್ಮಿಕರಾಗಿ ಕೆಲಸ ಮಾಡುತ್ತಿದ್ದರು. ಕಳೆದ ಶುಕ್ರವಾರ ಕೆಲಸ ನಿರ್ವಹಿಸುತ್ತಿದ್ದಾಗ ರಕ್ತವಾಂತಿ ಮಾಡಿಕೊಂಡ ಪರಿಣಾಮ ತೀವ್ರ ಅಸ್ವಸ್ಥರಾಗಿದ್ದರು. ಆಗ ಕಾರ್ಖಾನೆ ಆಡಳಿತ ಮಂಡಳಿ ಯಾವುದೇ ತುರ್ತು ಚಿಕಿತ್ಸೆ ನೀಡದೆ ಕುಟುಂಬಸ್ಥರವರನ್ನು ಕುಟುಂಬಸ್ಥರು ಅವರನ್ನ ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದರು. ಆದರೆ ಬುಧವಾರ ಚಿಕಿತ್ಸೆ ಫಲಕಾರಿಯಾಗದೆ ಶಿವಶಂಕರ್ ಮೃತಪಟ್ಟರು. ಶಿವಶಂಕರ್ ಅವರ ಸಾವಿನ ನಂತರ ಕುಟುಂಬಸ್ಥರು ಕಾರ್ಖಾನೆ ಆಡಳಿತ ಮಂಡಳಿಯನ್ನ ಸಂಪರ್ಕಿಸಿ ಪರಿಹಾರ ನೀಡುವಂತೆ ಮನವಿ ಮಾಡಿದರು. ಮೃತರ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ ಹಾಗೂ ಕುಟುಂಬದ ಒಬ್ಬ ಸದಸ್ಯರಿಗೆ ಕೆಲಸ ನೀಡುವಂತೆ ಕೇಳಿಕೊಂಡರು. ಆದರೆ ಕಾರ್ಖಾನೆ ಆಡಳಿತ ಮಂಡಳಿ ಯಾವುದೇ ಪರಿಹಾರ ನೀಡಲು ಸಾಧ್ಯವಿಲ್ಲ ಎಂದು ತಿಳಿಸಿತು. ಇದರಿಂದಾಗಿ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಆಕ್ರೋಶಗೊಂಡು ಕಾರ್ಖಾನೆ ಗೇಟ್ ಮುಂದೆ ಶವವಿಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನಾಕಾರರು ಮೃತರ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡುವವರೆಗೂ ಅಂತ್ಯಕ್ರಿಯೆ ನಡೆಸುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಸ್ಥಳದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಸಂಬಂಧ ಯಾವುದೇ ದೂರು ದಾಖಲಾಗಿಲ್ಲ ಎಂದು ತಿಳಿದು ಬಂದಿದೆ. ಘಟನಾ ಸ್ಥಳಕ್ಕೆ ಪೊಲೀಸ್ ಭೇಟಿ ನೀಡಿ ಪರಿಸ್ಥಿತಿಯನ್ನ ನಿಯಂತ್ರಿಸಲು ಪ್ರಯತ್ನಿಸಿದ್ದಾರೆ.
ಫಸ್ಟ್ ಅವ್ನ ಅವ್ನ ನುಡಿಗೆ ಹೋಗಿ ನಾವು
ಕೆಲಸ ಬಿಟ್ಟು ಬಂದಿನಿ ಬೇಡಕ್ಕಪ್ಪ. ಅಪ್ಪ ನನ್ನ ಶತ್ರುಗಳಿಗೂ ಈ ನರ್ಕ ಕೊಡ್ಬೇಡಕ್ಕ ದೇವ್ರೇ. ನನ್ನ ಐಕ್ಳಿಗೆ ಏನು ಹೇಳಲಿಲ್ಲ ಕಪ್ಪ, ನನಗೆ ಅದೇ ಹೊಟ್ಟೆ ನೋಯ್ತದೆ.
ಇಪ್ಪತ್ತು ಲಕ್ಷ ಇಲ್ಲೇ ಕಾಟ ಕಟ್ತೀನಿ ನಾನು ಅವನ್ನ.
ಇಲ್ಲಿ ಬಿಡ್ರಿ, ನೀವು ಅಷ್ಟೆಲ್ಲ ಅವಕಾಶ ಕೊಟ್ಟಿದ್ದೆ ತಪ್ಪು. ಫಸ್ಟ್ ಅವನ್ನ ಅವ್ನ ನುಡಿಗೆ ಹೋಗಿ ನಾವು ಮಾತಾಡೋದಲ್ಲ ಕಣ್ರಿ, ಇಲ್ಲಿ ಬಂದು ಮಾತಾಡ್ಬೇಕವ.
ಕಾಲ ಅದು ನಮ್ಮ ಅಲ್ಲೂ ಕುಡಿಸ್ಬಿಟ್ಟು
ಅವ್ನ್ ಕಾರ್ಖಾನೆ ಕೆಲಸ ಮಾಡ್ತಿದ್ದ ಕಾರ್ಮಿಕನ ಏನೋ ನೋಡ್ಬಿಟ್ಟು ಅವ ಅಲ್ಲಿ ಮಾತಾಡ್ಬೇಕು, ಅವ್ರ ಮನೆ ಪರಿಸ್ಥಿತಿ ನೋಡ್ಬೇಕು.
ಎ ಸಿ ಕಾಲ್ ಮೇಲೆ ಕಾಲ್ ಕಾಲ್ ಮೇಲೆ ಕಾಲ್ ಹಾಕಿ ಎ ಸಿ ಏನಂದ್ರು ಕುಂದ್ರೆ ಅಲ್ಲಿ ಇಪ್ಪತ್ತೈದು ಸಾವಿರ ನಾವು ಕೊಡೋದು ಅಷ್ಟೇ ಅನ್ಕೊಳಮ್ಮ.
ಯಾರು ಕರ್ರಿ ಅವ್ನು ಇನ್ಫಾರ್ಮ್ ಮಾಡಿದ್ರೇನ್ರಿ?
ಹಾ ಖಾಲಿ.
ಯಾಕಂದ್ರೆ ಚೆನ್ನೈಗೆ ಹೋಗ್ಬೇಕ ರಿಸಲ್ಟ್ ಕೊಡಕ್ಕೆ. ಮೇಲ್ ಮಾಡಿದ್ರೆ ವಾಪಸ್ ರಿಮೇಲ್ ಮಾಡ್ತಾರೆ ಕಣ್ರಿ ಅವರು. ಹಾ, ಏನ್ ಕೇಳೋರಿಲ್ಲ ಅಂತ ತಿಳ್ಕೊಬಿಟ್ಟಿದ್ರ ನೀವು? ನಿಮ್ ಇಷ್ಟಿಷ್ಟ ಬಂದಂಗ ಆಡ್ತಾ ಇದ್ರ ನೀವು. ಕರ್ರಿ ಅದೇ ಯಾವನ್ನ ರಮೇಶನ್ನ, ಅದೇ ಅವನ್ನ ಇನ್ನೊಬ್ಬನ್ ಕರ್ರಿ ಅವನ್ನ. ಮೇಲ್ ಹೋಗಕ್ಕೆ ಎಷ್ಟೊತ್ರೆ ಆಗ್ಬೇಕು? ಮೇಲು ಜಸ್ಟ್ ಟೂ ಮಿನಿಟ್ಸ್ ಟೈಪ್ ಮಾಡಿ ಸೆಂಡ್ ಮಾಡಿದ್ರೆ ಮೇಲು ಟೂ ಮಿನಿಟ್ಸ್ ಹೋಗುತ್ತೆ. ಮೇಲ್ಗೆ ರಿಪ್ಲೈ ಮಾಡೋಕೆ ಅವನಿಗೆ ಟೆನ್ ಮಿನಿಟ್ಸ್ ಟೈಮ್ ಕೊಡ್ರಿ, ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ರಿಯಾಕ್ಟ್ ಆಗ್ಬೇಕು. ಯಾಕೆ ಮಾಡ್ತಾ ಇಲ್ಲ ನೀವು? ಏನ್ ಆಟ ಆಡ್ತಾ ಇದ್ದೀರ ನೀವು ಇಲ್ಲಿ?
ಇಲ್ಲ ಯಾವ್ದೋ ಬೀದಿಯನ್ನ ತಗೊಬಂದು ಇಲ್ಲಿ ಕೂರ್ಸ್ಕೊ ಕೂತಿದಾರ? ಇಲ್ಲಿ ಕಾರ್ಮಿಕ, ಇಲ್ಲಿ ಕೆಲಸ ಮಾಡೋಣ್ಣ ಏನೋ ಹೇಳ್ಬಿಟ್ಟು ನೀವು ಕರ್ಕೊಂಡೋಗಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ಬಿಟ್ಟು ಗೊತ್ತಿಲ್ಲ ಅಂದ್ರೆ ಅರ್ಥವೇನು? ಇ ಎಸ್ ಸಿ ಏನು, ಪಿ ಎಫ್ ಏನು, ಅದ್ರ ನಂಬರ್ಗಳು ಏನು, ಡೀಟೇಲ್ಸ್ ಏನ್ ಕೊಟ್ಟಿದ್ರಿ, ಏನ್ ಅಪ್ಡೇಟ್ ಮಾಡಿದ್ರಿ, ಇದುವರೆಗೆ ಏನ್ ಮಾಡಿದ್ರಿ ನೀವು ಅದ್ ಹೇಳ್ರಿ, ಸ್ಟೇಟಸ್ ಕೊಡ್ರಿ ಅದನ್ನ.
ನಂಜನಗೂಡು ತಾಲೂಕು ದೇವರಮನಹಳ್ಳಿ ಉಂಡಿ ಗ್ರಾಮದ ಶಿವಶಂಕರ್ ಎಂಬುವರು ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಎನ್ ಎಚ್ ಇ ಕಂಪ್ನಿನಲ್ಲಿ ಎಂಪ್ಲಾಯ್ ಆಗಿ ಕೆಲಸ ಮಾಡಿದ್ದಾರೆ. ಸುಮಾರು ಒಂದು ಐದು ವರ್ಷ ಅವರು E S I P F ಏನಿಲ್ಲ ಕೂಡ ಕೆಲಸ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ನಮ್ಗೆ ಈಗ ಸಿಕ್ಕಿದೆ. ಅವ್ರಿಗೆ ಎರಡು ಸಾವಿರದ ಒಂಬತ್ತರಿಂದ ಇ ಎಸ್ ಐ ಕೊಟ್ಟಿರೋಂಥದ್ದು, ಪಿ ಎಫ್ ಕೊಟ್ಟಿರೋದಂಥ ಕೂಡ ಮಾಹಿತಿ ಇದೆ. ಆದರೆ ಕಳೆದ ಶುಕ್ರವಾರ ಇಪ್ಪತ್ನಾಲ್ಕನೇ ತಾರೀಕು ಅವನು ಯಥಾ ಪ್ರಕಾರ ಮೊದಲನೇ ಶಿಫ್ಟ್ ಡ್ಯೂಟಿ ಬಂದ, ಮೊದಲನೇ ಪಾಳಿಗೆ ಡ್ಯೂಟಿಗೆ ಬಂದಿದ್ದಾನೆ, ಕೆಲ್ಸಕ್ಕೆ ಬಂದವನೆ. ಆ ಕೆಲ್ಸಕ್ಕೆ ಬಂದಂಥ ಸಂದರ್ಭದಲ್ಲಿ ಒಂದು ಅರ್ಧ ಗಂಟೆ ಒನ್ ಅವರ್ ಆದ್ಮೇಲೆ ಅವನಿಗೆ ತಲೆ ಸುತ್ತು ಮತ್ತೆ ಬ್ಲಡ್ ವಾಮಿಟ್ ಕಂಪ್ನಿ ಒಳಗಡೆ ಮಾಡಿದ್ದಾನೆ ಅನ್ನೋದು ಒಂದು ಮಾಡಿ ಮಾಡ್ಕೊಂಡಿದ್ದಾನೆ. ಅದನ್ನ ಅವ್ರ ಅಕ್ಕಪಕ್ಕ ಸಹೋದ್ಯೋಗಿಗಳು ಅಲ್ಲಿ ಆ ಒಂದು ಸೂಪರ್ವೈಸರ್ ಗಮನಕ್ಕೆ ತಂದಾಗ ಅವನಿಗೆ ಮೊದಲನೇ ಚಿಕಿತ್ಸೆ ಕೊಡಿಸ್ಬೇಕಾಗಿತ್ತು, ಮೊದಲನೇ ಫಸ್ಟ್ ಏಡ್ ಮಾಡಬೇಕಾಗಿತ್ತು. ಪ್ರಥಮ ಚಿಕಿತ್ಸೆ ಕೊಡಿಸಿ ಅವನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಬೇಕಾದದ್ದು ಈ ಒಂದು ಕಂಪ್ನಿಗಳ ಕರ್ತವ್ಯ. ಒಬ್ಬ ಡಾಕ್ಟ್ರು ಕೂಡ ಈ ಕಂಪ್ನಿಗಳಲ್ಲಿ ಅವರು ನಿಯುಕ್ತಿ ಮಾಡ್ಕೋಬೇಕು, ನಿಯೋಜಿಸ್ಕೋಬೇಕು. ಆದ್ರೆ ಅದೇನೂ ಆಗಿಲ್ಲ ಇಲ್ಲಿ. ಅವರು ತಲೆನೋವು ಮತ್ತೆ ನನಗೆ ವಾಮಿಟ್ ಅಂದ ತಕ್ಷಣ ಆ ಕಾರ್ಮಿಕನ್ನ ಇವರು ರಜಾ ಕೊಟ್ಟು ಮನೆ ಕಳಿಸ್ಬಿಟ್ಟಾರೆ, ಹಾಫ್ ಡೇ ಮಾಡಿ. ಅಲ್ಲಿ ಮನೆಗೆ ಹೋದಾಗ ಪಾಪ ಅವನಿಗೆ ಆಗಿಲ್ಲ, ಜಾಸ್ತಿ ಆಗಿದೆ. ಜಾಸ್ತಿ ಆದ್ಮೇಲೆ ಅವ್ನು ಕೃಷ್ಣ ಕ್ಲಿನಿಕ್ ತೋರ್ಸ್ಕೊಳಕ್ ಬಂದಿದ್ದಾನೆ. ಆ ಕೃಷ್ಣ ಕ್ಲಿನಿಕ್ ತೋರ್ಸ್ಕೊಳಕ್ ಬಂದಾಗ ಅವರು ಇ ಎಸ್ ಐಯಿಂದ ರೆಫರಲ್ ಸರ್ಟಿಫಿಕೇಟ್ ತಗೊಂಡ್ ಬರಕ್ ಹೇಳಿದ್ದಾರೆ. ಅವನು ಇ ಎಸ್ ಐಗೆ ಹೋಗಿ ಅದನ್ನ ಮತ್ತೆ ಶನಿವಾರ ಚೆಕ್ ಮಾಡಿಸ್ದಾಗಿ ಅಲ್ಲಿ ನೋಡಿದ್ರೆ ಯಾವ್ದೋ ಕ್ಯೂ ಆರ್ ಕೋಡ್ ಅಂತ ಈಗ ಕಾ ಈ ಇ ಎಸ್ ಐ ಕಾರ್ಡ್ಗಳು ಫೇಕ್ ಆಗ್ಬಾರ್ದು ಅಂತೇಳಿ ಕ್ಯೂ ಆರ್ ಕೋಡ್, ಬಾರ್ ಕೋಡ್ನ ಎಂಟ್ರಿ ಮಾಡಿಸ್ಬೇಕಾದದ್ದು ಅದು ಕಂಪ್ನಿಯ ಕರ್ತವ್ಯ. ಅಲ್ಲಿ ಕಂಪ್ನಿಯಲ್ಲಿ ಅದಕ್ಕೆ ಅಧಿಕಾರಿ ಕೂಡ ಇರ್ತಾರೆ. ಬರೀ ಐದು ನಿಮಿಷದ ಕೆಲಸ ಅದು ಕಂಪ್ನಿಲಿ ಮಾಡೋಂಥದ್ದು. ಆದ್ರೆ ಆ ಕ್ಯೂ ಆರ್ ಕೋಡ್ ಅವ್ರಿಗೆ ಆಗಿಲ್ಲ ಇ ಎಸ್ ಐನಲ್ಲಿ.
ಹನ್ನೆರಡು ಗಂಟೆ ಹತ್ತು ನಿಮಿಷ, ಐದು ನಿಮಿಷ, ಇಪ್ಪತ್ತು ನಿಮಿಷ ಅಂದ್ ಕಡೆ ಬಂದ್ರು. ಅಲ್ಲಿಂದ ತ- ನಾವು ತಡ್ಕ ತಡ್ಕ ತಗೊಂಡು ವ್ಯಾನ್ ಬಂದಿದ್ದು ನಾಲ್ಕು ನಾಲ್ಕು ಅವರ್ ಆಯ್ತು. ನಾಲ್ಕು ಅವರಿಂದ ಕುಂತ್ಕೊಂಡು ಅಲ್ಲಿಂದ ಗೊತ್ತೇ ಇಲ್ಲ ಅವರು. ನಾವೇ ಅಲ್ಲಿಗೆ ಹೋದ್ವು ಒಳಕ್ಕೆ. ಒಳಕ್ಕೆ ಹೋಗಿ ಏನಂತಂದ್ರೆ, ಸರ್ ಇದಕ್ಕೆ ಈ ಥರ ಮಾಡ್ತಾರೆ, ಈಗ ಹತ್ತು ನಿಮಿಷ ಹತ್ತು ನಿಮಿಷ ಪ್ರತಿ ಸಲ ಹಂಗೆ ಅನ್ಕೊ ಬತ್ತಿದಲ್ಲ ಗಂಟ. ಈ ನಮ್ಮ ಅಲ್ಲಿ ನಮ್ಮ ಅದ್ ಮೇಲೆ ಊರು ಕಳಿಸಿ ನಾವು ಮಾತಾಡೋ ಗಂಟೆ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಅಷ್ಟೇ ಕೊಡೋದಂದ್ರು. ಅದಕ್ಕೆ ಇಪ್ಪತ್ತೈದು ಸಾವಿರ ಕೊಡ್ತೀನಲ್ಲಪ್ಪ, ಒಬ್ಬ ಇಪ್ಪತ್ತು ವರ್ಷದಿಂದ ಗೆದ್ದರೆ ಅಂದ್ರೆ ಇವನಿಗೆ ನೀನು ಇಪ್ಪತ್ತು ಸಾವಿರ ಕೊಡ್ತೀನಿ ಅಂದ್ರೆ ನಾನು ಇಪ್ಪತ್ತು ಲಕ್ಷ ಕೊಡ್ತೀನಿ ನಿನ್ಗೆ, ಈಗ ಸಾಯಿ ನೀನು. ಇಪ್ಪತ್ತು ಲಕ್ಷ ಈಗ ನೀನು ಈಗ ನಾ ಕೊಡ್ತೀನಿ, ನೀ ಸಾಯಿ. ಅವ್ನಿಗೆ ಈಗ ಅಷ್ಟು ವರ್ಷದಿಂದ ಗೆದ್ರೆ ಇಪ್ಪತ್ತೈದು ಸಾವಿರ ಅಂತಿದ್ರೆ ಅವ್ನ ಬೆಲೆನ ಇಪ್ಪತ್ತೈದು ಸಾವಿರನಾ? ಹಾಂ, ಇಪ್ಪತ್ತು ವರ್ಷ ಗೆದ್ದಕ್ಕೆ ಇಪ್ಪತ್ತು ಸಾವಿರ ಕೊಡ್ತೀನಿ. ಹಾಂ, ಫ್ಯಾಕ್ಟ್ರಿ ಒಳಗಡೆ ವಾಮಿಟ್ ಮಾಡ್ಕೊಂಡು ಹೋಗಿ ಅವ್ರಿಗೆ ಆಗಿ ಅವ್ರು ಅಡ್ಮಿಟ್ ಆಗಿರೋದು.
ಹತ್ತನೇ ತಾರೀಕು ಇಲ್ಲಿ ಫಸ್ಟ್ ಶಿಫ್ಟ್ ಕೆಲ್ಸಕ್ಕೆ ಬಂದಿದ್ದಾರೆ. ಅವ್ರಿಗೆ ತಲೆ ಜೊ- ತಲೆನೋವು, ವಾಂತಿ ಮಾಡ್ಕೊಂಡ್ಮೇಲೆ ಅವ್ರನ್ನ ಯಾರನ್ನೂ ಫ್ಯಾಕ್ಟ್ರಿಯಿಂದಾಗ್ಲಿ ರೆಸ್ಪಾನ್ಸ್ ಮಾಡಿಲ್ಲ. ಅವ್ರನ್ನ ಡೈರೆಕ್ಟಾಗಿ ಹಂಗೇನೆ ರೆಸ್ಟ್ ಕಳಿಸ್ಬಿಟ್ಟಿದ್ದಾರೆ ವಾಪಸ್ಸು. ಬ್ಲಡ್ ವಾಮಿಟ್ ಮಾಡ್ಕೊಂಡ್ರು ಅವ್ರಿಗೆ. ಅವ್ರಿಗೆ ಏನಾಗಿದೆ ಮತ್ತೊಂದು ಅಂತಂದ್ರೆ, ಅವ್ರಿಗೆ ಈಗ ಆಗಸ್ಟ್ನೇ ತಿಂಗಳಿಂದ ಇ ಎಸ್ ಐ ಕಾರ್ಡ್ಗೆ ಬಾರ್ ಕೋಡ್ ಹಾಕ್ಬೇಕು, ಬಾರ್ ಕೋಡ್ ಹಾಕಿಲ್ಲ. ಆ ಬಾರ್ ಕೋಡ್ ವೈಫಲ್ಯದಿಂದ ಅವ್ರಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಸಿಗ್ತಾನೆ. ಇಲ್ಲಿ ಫ್ಯಾಕ್ಟ್ರಿಯಿಂದನೂ ಅವ್ರಿಗೇನೂ ಇದು ಸಿಗ್ತಾನೆ. ಈಗ ಇವತ್ತು ತೀರೋಗಿದ್ದಾರೆ. ಅವ್ರ ಕುಟುಂಬಕ್ಕೆ ಇಪ್ಪತ್ತು ವರ್ಷದಿಂದ ಮಾಡಿರೋ ಅಂಥದಕ್ಕೆ ಕೊಡಬೇಕು, ಜೊತೆಗೆ ಅವ್ರ ಕುಟುಂಬಕ್ಕೆ ಅವ್ರ ಮಗನಿಗೆ ಒಂದು ಪರಿಹಾರ ಕೊಡಬೇಕು. ಆದ್ರೆ ಇವತ್ತು ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ಬಂದು ನಾವು ಇಲ್ಲೆಲ್ಲ ಸಾವಿರಾರು ಮಂದಿ ಕಾಯ್ದ ಕೂತಿದೀವಿ. ಈಗ ಬರ್ತೀನಿ, ಹತ್ತು ನಿಮಿಷ ಬರ್ತೀನಿ, ಐದು ನಿಮಿಷ ಬರ್ತೀನಿ ಅಂತ ಉಡಾಪೆ ಮಾತಾಡ್ತಾ ಇದ್ದಾರೆ. ಈಗಂತಂದ್ರೆ ನಾಳೆ ನೀವು ಇವತ್ತು ತಗೊಂಡೋಗಿ ದಫನ್ ಮಾಡ್ಬಿಡಿ, ನಾಳೆ ಬನ್ನಿ ನೀವು, ನಾಳೆ ನಿಮ್ ಜೊತೆ ಕೂತ್ಕೊಂಡ್ ಮಾತಾಡ್ತೀವಿ, ಅವ್ರ ಮಿಸಸ್ ಕರ್ಕೊ ಬನ್ನಿ, ಅವ್ರ ಮಕ್ಕಳು ಕರ್ಕೊ ಬನ್ನಿ, ಐದು ಜನ ಬನ್ನಿ ನೀವು, ನಾವು ಮಾತಾಡ್ತೀವಿ ಅಂತ ಉಡಾಪೆ ಮಾತಾಡ್ತಾರೆ. ಒಬ್ಬ ಈ ಫ್ಯಾಕ್ಟ್ರಿ ಇದಾಗಿದ್ಕೊಂಡು ಒಳಗಡೆ ಕೂತ್ಕೊಂಡು ಬಂದು ಇಲ್ಲಿ ಬಾಡಿ ನೋಡಿಲ್ಲ, ನೀವ್ ಏನಕ್ಕೆ ಬಂದಿದ್ದೀರಾ, ಏನಾಗೈತೆ ಪ್ರಾಬ್ಲಮ್ ಅಂತ ಕೇಳಿಲ್ಲ. ಈ ತರ ಎಲ್ಲ ಬಹಳ ದೌರ್ ದೌರ್ಜನ್ಯ ಮಾಡ್ತಾ ಇದ್ದಾರೆ ಇಲ್ಲೆಲ್ಲ.